ಆ ಥರನೂ ಹೇಳಲ್ಲ. ಆ್ಯಕ್ಚುಲಿ ಆ್ಯಕ್ಚುಲಿ ಮೊದಲು ನಾವು ಫಸ್ಟು ಶೂಟ್ ಮಾಡಬೇಕಾದ್ರೆ ನಾನು ಮಾಡಿದ್ದೆ ಮಕ್ಕಳ ಸಿನಿಮಾ ಅಂತಾನೆ, ಅವಾರ್ಡ್ಗಂತಾನೆ. ಸೊ ಬಟ್ ಅದನ್ನ ಮೀರಿ ಹೋಗಿದೆ ಇವಾಗ. ಇವಾಗ ಮಕ್ಕಳ ಸಿನಿಮಾ ಅಂತಾನೆ ಹೇಳಂಗಿಲ್ಲ. ನೀವು ಟ್ರೈಲರ್ ನೋಡಿದ್ರೆ ಗೊತ್ತಾಗತ್ತೆ. ಸರ್, ನಾವು ಶೂಟ್ ಮಾಡ್ಬೇಕಾದ್ರೆ ಬ್ರೇಕ್ ಇತ್ತು, ವಾಶ್ರೂಮ್ ಹೋಗಿ ಬರ್ತೀನಿ ಅಂತ ಹೋದ್ರು. ಹೋಗ್ಬೇಕಾದ್ರೆ ಹಶ್ವಾಗಿದೆ, ಇನ್ನೂ ಬ್ರೇಕ್ ಬಿಟ್ಟಿದ್ದಿಲ್ಲ. ಹೋಗಿ ಬರ್ಬೇಕಾದ್ರೆ ಮೈಕ್ ಇದೆ, ಮಾತಾಡೋದು ನಮಗೆ ಗೊತ್ತಾಗ್ತಾ ಇದೆ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಡೈರೆಕ್ಟ್ರು ಯಾವನ್ಲೇ ನಿಮ್ಮ ಮಾವಾಗ ಡೈರೆಕ್ಟ್ರು ಇನ್ನೂ ಊಟಕ್ಕೆ ಬಿಡುವಲ್ಲ. ನೋಡಿ ಸರ್, ಈಗ ದೊಡ್ಡೋರ್ನ ನಾವು ಅಳಿಸ್ಬೋದು, ಏನೋ ಮಾಡ್ಬೋದು ಅವ್ರಿಗಿಲ್ಲ. ಆದ್ರೆ ಮಕ್ಕಳು ಅಳ್ತಾರಲ್ಲ ಒಂದು ಸಿನಿಮಾ ನೋಡಿ, ಅದು ತುಂಬಾ ಕನೆಕ್ಟ್ ಆಗುತ್ತೆ. ಒಂದು ಈ ತರ ಸಿನಿಮಾಗಳು ಏನಾಗುತ್ತೆ ಗೊತ್ತಾ ಸರ್, ಶೂಟ್ ಮಾಡೋದನ್ನ ಖರ್ಚಾಗಲ್ಲ, ಯಾಕಂದ್ರೆ ಕ್ರೂ ಮೆಂಬರ್ಸ್ ಕಡಿಮೆನೇ ಇರ್ತೀವಿ ನಾವು. ಸೊ ಬಟ್ ಎಡಿಟಿಂಗು ಡಬ್ಬಿಂಗ್ ಅಂತ ಬಂದಾಗ ಅದು ತ್ರೀ ತ್ರೀ ಮಂತ್ಸು ಎಲ್ಲ ವರ್ಕ್ ಮಾಡಿದ್ದೀನಿ. Music music editing three times change ಮಾಡಿದ್ದೀನಿ ಸರ್. ಅದಕ್ಕೆ ಒಂದು ಫೈವ್ ಮಂತ್ಸ್ ತಗೊಂಡಿದ್ದೀನಿ.
ಈ ಊರು ಒಮ್ಮಟ ನೋಡಿಲ್ರಿ ನಾ, ಇದೇ ಫಸ್ಟ.
ಬೆಂಗಳೂರೇ ನೋಡಿರ್ಲಿಲ್ಲ, ಇದೇ ಫಸ್ಟ್.
ಇಲ್ರಿ, ಇದೇ ಫಸ್ಟ್ ರೀ ನಾವು ಬಂದದ್ದು.
ಏನನ್ನಿಸ್ತು ಬೆಂಗಳೂರು?
ನನಗೆ ತುಂಬ ಖುಷಿ ಅನ್ಸೈತೆ ರೀ. ಫಸ್ಟಿಗೆ ಬಂದಾಗ ಒಂದು ಸಲ ಹೆದ್ರಿಕೆ ಬಂದಾಗ ಆತು ರೀ, ಹೊಳ್ಳಿ ಬರ್ತಾ ಬರ್ತಾ ಖುಷಿ ಆಯ್ತು ರೀ.
ಹಾ, ಈ ಸಿನಿಮಾ ಮಾಡಿ ಈಗ ಬಿಡುಗಡೆ ಆಗುವ ಹೊತ್ತಿಗೆ ನಿಮಗೆ ಹೃದಯಕ್ಕೆ ಮನಸ್ಸಿಗೆ ತಟ್ಟಿದ ಅಂಶಗಳೇನು?
ನನ್ನ ಹೃದಯಕ್ಕೆ ಇದಕ್ಕೆ ತಟ್ಟಿದ ಅಂಶ ಏನಂತಂದ್ರೆ, ನಾನು ನಿಜ ಹೇಳ್ತೀನಿ ಸರ್, ಈ ಮಟ್ಟಕ್ಕೆ ಇದು ಇಷ್ಟು ವೈರಲ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ನಾವು ಶೂಟ್ ಮಾಡಬೇಕಾದ್ರೆ ನಾವು ಶೂಟ್ ಮಾಡಬೇಕಾದ್ರೆ ಒಂದು ಫೆಸ್ಟಿವಲ್ಗೂ ಅಲ್ಲಿ ಇದು ಸೆಲೆಕ್ಷನ್ ಆಗಿ ಇದು ಮಾಡಿಬಿಟ್ರೆ ಆಗಿ ಆಗೋಗ್ಬಿಡುತ್ತೆ, ನನಗೆ ಪ್ರಶಸ್ತಿ ಬಂದುಬಿಟ್ರೆ ಸಾಕು ಅಷ್ಟಂತದ್ದು.
ಹ್ಮ್ ಒಂದ ಒಂದಿಷ್ಟು ಪ್ರಶಸ್ತಿ ಬರುವ ಸಿನಿಮಾ ಆಗ್ಬಹುದು.
ಆದರೆ ಆ ಟ್ರೈಲರ್ ಬಿಟ್ಟಾಗ ಬಂದಿರೋ ಪ್ರಶಂಸೆ ಇದೆಯಲ್ಲ, ಅದು ನನಗೆ ನಿಜ ಇಂಥವು ಇನ್ನೂ ಸಿನಿಮಾ ಮಾಡಬೇಕು, ನಮ್ಮ ಭಾಗದ ಕತೆ ಹೇಳಬೇಕು ಅಂತ. ಸೊ ಅದೇ ಸರ್, ಈಗೇನಂತಂದರೆ ಟ್ರೈಲರ್ ನೋಡಿ ಆ ಕಾಮೆಂಟ್ಸ್ ಓದ್ತಾ ಇರ್ತೀನಿ ಸರ್, ನೈಟು ನೋಡ್ತಾ ಇದ್ರೆ ನನಗೆ ಒಂಥರ ಇನ್ಸ್ಪೈರ್ ಆಗುತ್ತೆ, ಎಷ್ಟು ಚೆನ್ನಾಗಿ ಬರೀತಾರಲ್ಲ. ಅಂದರೆ ನಮ್ಮ ಕರ್ನಾಟಕ, ಉತ್ತರ ಕರ್ನಾಟಕ ಈ ಥರ ಭಾಷೆ ಇದೆ ಅಂತಲೇ ಎಷ್ಟೋ ಜನರಿಗೆ ಗೊತ್ತಿಲ್ಲ.
ಈ ಭಾಷೆಯನ್ನು ಅಪಭ್ರಂಶಗೊಳಿಸಿದ್ದೇ ಜಾಸ್ತಿ ಸಿನಿಮಾದಲ್ಲಿ.
ಜಾಸ್ತಿ ಜಾಸ್ತಿ ಸುಮ್ಮನೆ ಅದನ್ನ ಇದ್ರ ಥರ ಮಾಡಿರೋದು. ಸೊ ಅದಕ್ಕೊಂದು ಬೆಲೆ ಸಿಗಬೇಕು ಅಂತ ಅಂದಾಗ ಆ ಭಾಷೆನೇ ಸಿನಿಮಾ ಪೂರ್ತಿ ಇದ್ದಾಗ ಜನರಿಗೆ ಮುದ ಕೊಡುತ್ತೆ ಅನ್ನೋದನ್ನ ಇದು ಮಾಡಿರೋದು ಸರ್.
ನನ್ನನ್ನು ಮಾಡ್ಕೊಂಡ್ ಎಲ್ಲ ನೋಡ್ಬೇಕಾತು, ಇಲ್ಲಾಂದ್ರೆ ಒಲಿ ಮುಂದ್ ಕುಂತ್ಕೊಂಡು ಊದ್ಬೇಕಾಕತ್ತಲೇ ಪ್ಯಾಲಿ.
ಈಗೇನು ಸಾಫ್ಟ್ವೇರ್ ಇಂಜಿನಿಯರ್ ಆಗೀನಿ ಅಂತ ತಗ, ಈಗಲೂ ಒಲೆ ಮುಂದೆ ಅದನ್ನ ಊದಕತ್ತೀನಿ.
ಸೊ ನಿಮ್ಮ ಏನು ಅಂದ್ಕೊಂಡಿದ್ರ ಆ ಮಟ್ಟಕ್ಕೆ ಸಿನಿಮಾ,
ನಾನು ಏನು ಅನ್ಕೊಂಡಿದ್ದನ್ನು ಅದಕ್ಕಿಂತ ಜಾಸ್ತಿನೇ ಇದು ಕೊಟ್ಟಿದ್ದೆ ಸರ್.
ಸಿನಿಮಾದ ಒಳಗಡೆ ಅವರು ಎಷ್ಟು ಯಾವ ರೀತಿ ಪ್ರತಿಕ್ರಿಯಿಸಿದ್ರು ಈ ನಿಮ್ಮ ಟ್ರೇಲರು ಹಾಡು ಎಲ್ಲ ಬಂದಾಗ?
ಸಿನಿಮಾ ರಂಗದವರು ಸರ್ ತುಂಬ ಜನ ಇದು ಮಾಡಿದ್ದಾರೆ ಸರ್.
ಹಾ,
ಧ್ರುವ ಸರ್ಜಾ ಕಾಲ್ ಮಾಡಿದ್ರು ಸರ್, ಧ್ರುವ ಸರ್ಜಾ ಸರ್ ಕಾಲ್ ಮಾಡಿ ವಿಶ್ ಮಾಡಿದ್ರು. ಆಮೇಲೆ ವಿನಯ್ ರಾಜ್ಕುಮಾರ್ ಅವರೆಲ್ಲ ಸ್ಟೇಟಸ್ ಹಾಕೊಂಡಿದ್ರು. ತುಂಬ ಜನ, ಮನ್ಸೂರೆ ಸರ್, ಅಕ್ಷತಾ ಪಾಂಡವಪುರ, ಇವರೆಲ್ಲ ನೋಡಿ ಒಂದು, ಮತ್ತು ರಮೇಶ್ ಭಟ್ ಸರ್, ಬಿ ಇವರು ಈ ಥರ ಆದವರು ನಮಗೆ ಹ್ಞೂ ಹಾಂ ರಾಜ್ ಬಿ ಶೆಟ್ಟಿ ಸರ್ ಮೊನ್ನೆ ವಾಯ್ಸ್ ಮೆಸೇಜ್ ಎಲ್ಲ ಗಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನಿಮ್ಮ ವರ್ಕು ಮಕ್ಕಳಂತ ಅದ್ಭುತ ಅಷ್ಟು ಇದು ಮಾಡಿದ್ದಾರೆ, ನಮ್ಮಿಂದ ಏನು ಹೆಲ್ಪ್ ಬೇಕು ಅಂತ ಕೇಳ್ತಾ ಇದ್ದಾರೆ.
ರಾಜ್ವಿ ರಾಜ್ ಬೇಶ್.
ಆಮೇಲೆ ರಮ್ಯಾ ಮೇಡಮ್ ಅವರು ಟ್ರೈಲರ್ ನೋಡಿ ತುಂಬ ಮೆಚ್ಕೊಂಡಿದ್ದಾರೆ, ಬರೋಕೆ ಹೇಳಿದ್ರೆ ಅದು ಹೋಗ್ಬೇಕು ಸರ್ ಇಷ್ಟು.
ಹ್ಮ್
ಅಂದರೆ ಈ ಥರದವ್ರು ದೊಡ್ಡ ದೊಡ್ಡವ್ರು ಕಾಲ್ ಮಾಡಿ ವಿಶ್ ಮಾಡಿದಾಗ ನಮಗೆ ಒಂಥರ ಎಲ್ಲೋ ಒಂದು ಕಂಟೆಂಟಿಗೆ ಈಗಲೂ ವ್ಯಾಲ್ಯೂ ಇದೆ, ಕಂಟೆಂಟ್ ಸಿನಿಮಾ ಕೊಡಬೇಕು ಅಷ್ಟೇ, ಕಂಟೆಂಟ್ ಮುಂದೆ ಯಾವುದು ದೊಡ್ಡದಲ್ಲ ಅಂತ ಒಂದು ನಮ್ ಹಾಂ ಸರ್,
ಮಕ್ಕಳ ಸಿನಿಮಾನ ಇದು? ಮಕ್ಕಳ ಸಿನಿಮಾನ ಅಥವಾ ಯಾವ ಕ್ಯಾಟಗರಿ?
ಮಕ್ಕಳ ಸಿನಿಮಾ ಅಂತ ಹೇಳಿ ಸರ್, ಒಂದು ಮಾಮೂಲಿ ಹಾರ್ಟ್ ಒಂದು ಬ್ರಿಡ್ಜ್ ಆ ಥರನೂ ಹೇಳಲ್ಲ. ಆ್ಯಕ್ಚುಲಿ ಆ್ಯಕ್ಚುಲಿ ಮೊದಲು ನಾವು ಫಸ್ಟು ಶೂಟ್ ಮಾಡಬೇಕಾದ್ರೆ ನಾನು ಮಾಡಿದ್ದೆ ಮಕ್ಕಳ ಸಿನಿಮಾ ಅಂತಾನೆ, ಅವಾರ್ಡ್ಗಂತಾನೆ. ಸೊ ಬಟ್ ಅದನ್ನು ಮೀರಿ ಹೋಗಿದೆ ಇವಾಗ. ಇವಾಗ ಮಕ್ಕಳ ಸಿನಿಮಾ ಅಂತಾನೆ ಹೇಳಂಗಿಲ್ಲ, ನೀವು ಟ್ರೈಲರ್ ನೋಡಿದ್ರೆ ಗೊತ್ತಾಗತ್ತೆ ಇದು, ಅದನ್ನು ಮೀರಿ ಹೋಗಿದೆ.
ಹೌದೌದು.
ಸೊ ಅದಕ್ಕೋಸ್ಕರ ಇದು ಒಂದು ಸ್ವಲ್ಪ ಕಮರ್ಷಿಯಲ್ ಟಚ್ ಕೊಡೋಣಂತ ಸಾಂಗ್ ಎಲ್ಲ ಇದು ಮಾಡಿ ಅದು ಅದು ತ ಅದಕ್ಕೆ ಸಿನಿಮಾಕ್ಕೆ ಏನು ಬೇಕು ಅದೇ ತೊಗೊಂಡಿದೆ ಸರ್. ಫಸ್ಟು ಒಂದು ಸಾಂಗ್ ಇತ್ತು, ಅದಾದಮೇಲೆ ಹೋಗ್ತಾ ಹೋಗ್ತಾ ಇನ್ನೊಂದು ಸಾಂಗ್ ಬಂತು. ಸೊ ಕೆಲವೊಂದಿಷ್ಟೆಲ್ಲ ಆ್ಯಡ್ ಆಗಿ ಇವಾಗ ಒಂದು ಕಮರ್ಷಿಯಲ್ ಸಿನಿಮಾಗಿ ಜನರ ಮುಂದೆ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ರೆಡಿ ಆಗಿದೆ ಸರ್.
ಮನೆ ಬಿಟ್ಟು ಎಷ್ಟು ಎಷ್ಟು ಕಾಲ ಉಳಿದದ್ದು ಅದೆಲ್ಲ ಏನ್ ಅನಿಸ್ತದೆ? ಸಿನಿಮಾಕ್ಕೆ ಬಂದಾಗ ಫಸ್ಟ್ ಏನ್ ಅನಿಸ್ತು? ಈಗ ಸಿನಿಮಾ ಆದ್ಮೇಲೆ ಸಿನಿಮಾ ನೋಡಿದ್ರ?
ಇಲ್ರಿ, ಏನೂ ನೋಡಿಲ್ರಿ.
ನೋಡಿಲ್ಲ. ಡಬ್ಬಿಂಗ್ ಯಾರು ಬೇರೆ ಉಂಟು?
ಟ್ರೈಲರ್ ಅಷ್ಟೇ ನೋಡೀವಿ ನಾವು, ಟ್ರೈಲರ್ ಅಷ್ಟೇ ನೋಡೀವ್ರಿ.
ಹಾ ಹಾ ಟ್ರೇಲರ್ ಹತ್ರ ನೋಡಿದ್ರ.
ಹ್ಞೂ
ಈಗ ಏನ್ ಅನಿಸ್ತದೆ? ಆಗ ಬಂದಾಗ ಏನಿತ್ತು, ಈಗ ಏನ್ ಅನಿಸ್ತದೆ?
ಈಗ ತುಂಬ ಖುಷಿ ಅನಿಸ್ತೈತೆ ರೀ.
ಹೌದಾ?
ಇವು ಒಟ್ಟು ಹೊಡೆಯಲ್ಲ ಬಡಿಯಲ್ಲ, ನಮಗೇನು ಬೇಕು ಎಲ್ಲ ತಂದು ಕೊಡ್ತಾರೆ.
ಹೊಡಿಲಿಲ್ಲ, ಹೊಡಿಲಿಲ್ಲ, ಜೋರ್ ಮಾಡಿಲ್ಲ, ಜೋರ್ ಮಾಡಿದ್ದಾರೆ, ಜೋರ್ ಮಾಡಿದ್ದಾರೆ ತಪ್ಪದಾಗ.
ಇಲ್ರಿ ಇಲ್ರಿ
ಸರ್ ಸಿನಿಮಾದು ಒಂದು ಮಜಾ ಇದೆ.
ಹೌದಾ?
ಹಾಂ, ಸಿಂಕ್ ಸೌಂಡ್ ಟೋಟಲ್ ಬಿಗಿನಿಂಗಿಂದ ಎಂಡ್ವರೆಗೂ ಸಿಂಕ್ ಸೌಂಡ್ ಸರ್ ಇದು.
ಓ
ಇವ್ರನ್ನ ಇಟ್ಕೊಂಡು ಡಬ್ ಮಾಡೋಕ್ಕಾಗಲ್ಲ ಸರ್, ಯಾಕಂದರೆ ಆ ನ್ಯಾಚುರಲಿಟಿ ಬರಲ್ಲ ಅಂದ್ಕೊಂಡು ಸಿಂಕ್ ಸೌಂಡು ಹೋಗಿದ್ದೆ ಸರ್ ನಾನು.
ಹೌದು.
ಸೊ ಇಲ್ಲಿ ಮನೆತ ಟೆಕ್ ಪಾರ್ಕ್ ಹತ್ರ ಶೂಟ್ ಮಾಡ್ತದೆ ಸ್ಲಮ್ಮಲ್ಲಿ.
ಹ್ಮ್
ಸೊ ಮೈಕ್ ಇತ್ತು ಇವ್ರ ಹತ್ರ, ಮೈಕೆಲ್ಲ ಹಾಕ್ಬಿಟ್ಟು ಸರ್ ನಾವು ಶೂಟ್ ಮಾಡಬೇಕಾದ್ರೆ ಬ್ರೇಕ್ ಇತ್ತು, ವಾಶ್ರೂಮ್ ಹೋಗಿ ಬರ್ತೀನಿ ಅಂತ ಹೋದರು.
ಹಾ
ಹೋಗ್ಬೇಕಾದ್ರೆ ಹಶ್ವಾಗಿದೆ, ಇನ್ನೂ ಬ್ರೇಕ್ ಬಿಟ್ಟಿದ್ದಿಲ್ಲ. ಹೋಗಿ ಬರಬೇಕಾದ್ರೆ ಮೈಕ್ ಇದೆ, ಮಾತಾಡೋದು ನಮಗೆ ಗೊತ್ತಾಗ್ತಾ ಇದೆ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಡೈರೆಕ್ಟ್ರು ಯಾವನ್ಲೇ ನಿಮ್ಮ ಮಾವಾಗ ಡೈರೆಕ್ಟ್ರು ಇನ್ನೂ ಊಟಕ್ಕೆ ಬಿಡುವಲ್ಲ, ಅದು ನಮಗೆ ಕೇಳಿಸ್ತಾ ಇದೆ, ಅವನಿಗೆ ಗೊತ್ತಿಲ್ಲ ಅದು ಮೈಕ್ ಆನ್ ಆಗೋದು ಪಾಪ.
ಆ, ಗೊತ್ತಿಲ್ಲ.
ಯಾವ್ಲೇ ನಿಮ್ಮ ಮಾವಾಗ ನೀನಾದ್ರೆ ಹೇಳಿ, ಇವನ ನಮ್ಮ ಕುಡಿದಿರೋ ನಮ್ಮ ಅಪ್ಪಗೆ ಬಿಡಲ್ಲ ನಮ್ಮ ಮಾವ, ಇನ್ನು ನನಗೆ ಬಿಡ್ತಾನೆ ಸುಮ್ಮನಿರ್ಲಿಯಪ್ಪ, ಅವ್ರು ಊಟ ಬಿಟ್ಟಾಗ ಊಟ ಮಾಡೋಣ ಅಂತ ವಾಶ್ರೂಮ್ಗೆ ಹೋದಾಗ ಮಾತಾಡ್ಕೊಂಡು ಬರ್ತಾರೆ.
ಆ, ಹೌದೇನಾ?
ಅಲ್ಲಿ ಬಿಡ್ರಿ ಸರ್, ಸುಳ್ಳು ಹೇಳಕ್ತಾರೆ,
ಬಂದಾದ್ಮೇಲೆ ಸೈಲೆಂಟ್ ಸರ್,
ಆ
ಸುಳ್ಳು ಹೇಳಕ್ತಾರೆ ಬಿಡ್ರಿ.
ಹಾ
ಹಂಗಂದೇ ಅಲ್ರಿ ನಾವು,
ಬಂದಾದ್ಮೇಲೆ ಸೈಲೆಂಟ್.
ಹಾ ಏನಂದ್ರಿ?
ನಾವೇನು ಮಾತಾಡೋರು ಹೋಗಿವಿ, ಇದು ಮಾಡೀವಿ, ಒಳಗೆ ಬಂದೀವಿ ರೀ.
ಓ
ಇಲ್ಲ, ಬೈದಿನಿ.
ಬೈದಲ್ ಬಿಡಿ.
ಬೈದಿ.
ಅಂದರೆ ಒಂದು ಸಿನಿಮಾ ಅಲ್ದವ್ರಿಗೆ ಅದು ಮೈಕ್ ಏನು ಮಾತಾಡೋದು ಕೇಳಿಸ್ಕೋತಾರ ಅನ್ನೋದು ಗೊತ್ತಿಲ್ಲಲ್ಲ, ಅದು ಮುಗ್ಧತೆ ಕೇಳಬೇಕಿತ್ತು, ತುಂಬ ಚೆನ್ನಾಗಿತ್ತು.
ಕರೆಕ್ಟ್
ಅಂದರೆ ಹಶು ಆಗಿದೆ, ನನಗೂ ತುಂಬ ಭಯಂಗಿಲ್ಲ. ಆ ಫ್ರೆಂಡ್ ಹತ್ರ ಒಬ್ಬ ಡೈರೆಕ್ಟರ್ಗೆ ಹೆಂಗ್ ಬೈಬೇಕು ನಮ್ಮ ಭಾಷೆ, ಯಾವಲ್ಲಿ ಮಬ್ ನನ್ನ ಮಗ ನೀವು ಡೈರೆಕ್ಟ್ರು ಊಟ ಬಿಡೋಲ್ಲ, ನಮ್ಮೂರಾಗ ಬೆಸ್ಟ್ ಲೇಪ.
ಸರ್, ಮತ್ತೆ ಈ ಸಿನಿಮಾದ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ ಸರ್, ಈಗ ಆಡಿಯನ್ಸ್ಗೆ ಎಲ್ಲ ಸಿನಿಮಾ ತುಂಬ ಚೆನ್ನಾಗಿದೆ ಅಂತಾನೆ ಎಲ್ಲ ಡೈರೆಕ್ಟ್ರು ಹೇಳೋದು.
ಗೆಟ್ ಸ್ಟಾರ್ಟಿಂಗ್
ಸೊ ಆಡಿಯನ್ಸ್ಗೆ ಒಂದು ಕನ್ಫ್ಯೂಷನ್ ಆಗಿಬಿಡುತ್ತೆ.
ಅಲ್ಲ, ಈಗಿನ ಪ್ರಚಾರದಲ್ಲಿ ನಾನು ಸುಮಾರು ಸರಿ ಇದನ್ನು ಹೇಳ್ತಾ ಬಂದಿದ್ದೇನೆ, ಏನು ಅಂದ್ರೆ ಪ್ರಚಾರ ಅಂತ ಹೋಗಿ ಕೊನೆಗೆ ಅದು ಅಪಪ್ರಚಾರ ಆಗ್ತಾ ಇದೆಯಾ ಅಂತ.
ಇದು ಕಣ್ಣು ಪಪ್ಪಿ ಕಣ್ಣು ಎಲ್ಲಿ
ಹಾಂ, ಅದು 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 ಆಗ್ಬಾರ್ದು
ಅಂದ್ರೆ ಈಗ ನಮಗೂ ಭಯ, ಜನರಿಗೆ ಬಹುಶಃ ಅದು ಕಾಡ್ತದೆ ಅಂತ ಕಾಣುತ್ತೆ. ಈಗ ನನ್ನ ಬಗ್ಗೆ ಸ್ವಲ್ಪ ಭರವಸೆ ಇದೆ, ಹಾಗೆ ಒಟ್ರಾಸಿ ಇವ್ರು ಹೇಳೋದಿಲ್ಲ ಅನ್ನುವಂಥದ್ದು. ಆದ್ರೂ ಸಿನಿಮಾ ಬಿಡುಗಡೆ ಮೊದಲು ಮಾಡುವ ಸಂದರ್ಶನಗಳೆಲ್ಲವೂ ಎಲ್ಲ ಸಿನಿಮಾವೂ ಚೆನ್ನಾಗಿದೆ, ಭರವಸೆದಾಯಕವಾಗಿದೆ ಅಂತಲೇ ಮಾತಾಡ್ತಾರೆ ಅಂತ. ಬಟ್ ವೀಕ್ಷಕರಲ್ಲಿ ನನ್ನ ವಿನಂತಿ ಇಷ್ಟೇ, ಎಲ್ಲ ಸಿನಿಮಾದ ಬಗ್ಗೂ ನಾವು ಅವರ ಬೆನ್ತಟ್ಟುವ ಕೆಲಸವನ್ನು ಮಾಡಲೇಬೇಕು, ಅದು ನಮ್ಮ ಧರ್ಮ. ಕೊನೆಗೆ ಮಾರ್ಕೆಟಲ್ಲಿ ಬಂದಾಗ ಅದರ ಅಳಿವು ಉಳಿವಿನ ಆತ್ಯಂತಿಕವಾದಂಥ ಒಂದು ಹೋರಾಟದಲ್ಲಿ ಒಳ್ಳೆ ಸಿನಿಮಾಗಳು, ಒಳ್ಳೆಯ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಉಳಿತವೆ. ಆದರೆ ಈ ಸಿನಿಮಾ puppy ಸಿನಿಮಾದ ಟ್ರೈಲರು ಮತ್ತೆ ಅದರ ಹಾಡು, ಅದೆರಡನ್ನ ನೋಡಿದಾಗ ಒಬ್ಬ ನಿರ್ದೇಶಕನ ಗೇಯತೆ, ಅವನ ಸಾಕ್ಷಿ ಪ್ರಜ್ಞೆ, ಅವನು ಏನನ್ನ ಮಾಡಿರ್ಬಹುದು ಅನ್ನೋದಕ್ಕೆ ಒಂದು ಒಂದು ಸ್ಪಷ್ಟವಾದ ಹೊಳವನ್ನ ಕೊಡ್ತದೆ. ಆ ದೃಷ್ಟಿಯಲ್ಲಿ ನನಗಂತೂ ವೈಯಕ್ತಿಕವಾಗಿ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಇದು ನನ್ನನ್ನ ಬಹಳ ಹೊಸತನದ ಒಂದು ಆ ಮೂಡಲ್ಲಿ ಅದು ನನ್ನನ್ನು ಆಕರ್ಷಿಸಿದೆ. ಹಾಗಾಗಿ ಈ ಸಿನಿಮಾ ಒಂದು ಬೇರೆ ತರದ ಏನೋ ಒಂದು ಸೃಜಿಸ್ತದೆ ಮತ್ತು ಸೃಷ್ಟಿಸ್ತದೆ ಅಂತ ನನಗೆ ಭರವಸೆ ಇದೆ. ಸೊ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್. ನೀವು ಹೇಳ್ದಂಗೆ ಅದೇನೆ, ನಾವೀಗ ಆಡಿಯನ್ಸ್ಗೆ ಎಲ್ಲ ಕನ್ಫ್ಯೂಷನ್ ಆದಾಗ ನಾನು ಒಂದು ಭರವಸೆ ಕೊಡ್ಬೋದು.
ಎಂತ ಸರ್ ಎಂತ
ಸೊ ನಾಲ್ಕು ನಿಮಿಷ puppy trailer ನೋಡಿ, ನಿಮ್ಗೇನಾದರೂ ಇಷ್ಟ ಆಯ್ತು ಅಂತಂದರೆ ಆ ನಾಲ್ಕು ನಿಮಿಷ ನೀವೇನು ಮನೋರಂಜನೆ ಇದೆಯಾ ಅದು ನಮ್ಮ puppy ಸಿನಿಮಾದಲ್ಲಿ ಎರಡು ಅವರಲ್ಲಿ ಸಿಗುತ್ತೆ ನಿಮ್ಗೆ, ಅಷ್ಟು ಗ್ಯಾರಂಟಿ ನಾವು ಕೊಡ್ಬೋದು. ಸೊ ಈಗ ಎಲ್ರಿಗೂ ಅದೇ ಕನ್ಫ್ಯೂಷನ್ ಇರುತ್ತೆ, ಎಲ್ಲ ಟ್ರೈಲರ್ಗಳು ಬರ್ತವೆ, ಯಾವ ಥರ ನೋಡೋದು, ಯಾವ ಸಿನಿಮಾ ನೋಡೋದು ಅಂತ. ಸರ್ ನಾನು ಅದೇ ಆಡಿಯನ್ಸ್ಗೆ ಹೇಳೋದು, ನಿಮಗೆ ನಿಜವಾಗ್ಲೂ ಟ್ರೈಲರ್ ಇಷ್ಟ ಆಯ್ತಾ, puppy trailer ಒಂದ್ಸರಿ ನೋಡಿ, ಆ ಟ್ರೈಲರ್ ನಿಮ್ಗೆ ಇಷ್ಟ ಆಯ್ತು ಅಂತಂದರೆ ಸಾಂಗು ಕನೆಕ್ಟ್ ಇದೆ, ಲಿಂಕಲ್ಲಿ ಸಾಂಗ್ ಇದೆ, ಆ puppy trailer ನೋಡಿ, puppy ಸಾಂಗ್ ನೋಡಿ, ಇವೆರಡು ನಿಮ್ಮನ್ನ ನಿಜವಾಗ್ಲೂ ನಿಮ್ಮ ಸಿನಿಮಾ ಕರ್ಕೊಂಡು ಬರೋಕ್ಕೆ ಒಂದು ಆಶಾಭಾವನೆ ಮೂಡಿಸೋದಂತೂ ಸುಳ್ಳಲ್ಲ. ಬಟ್ ಬಂದಾದ್ಮೇಲೆ ನೀವು ನಾಲ್ಕು ನಿಮಿಷ ಏನು ಟ್ರೈಲರ್ ನೋಡಿರ್ತೀರೋ, ಸಿನಿಮಾ ಎರಡು ಅವರ್ ಅಷ್ಟೇ ಎಂಜಾಯ್ ಮಾಡ್ತೀರ, ಅಷ್ಟೇ ಎಮೋಷನ್ ಆಗ್ತೀರ. ಇದು ಯಾಕೆ ನಾನು ಇಷ್ಟು ಈ ಸಿನಿಮಾ ನನಗೆ ವೈಯಕ್ತಿಕವಾಗಿ ಕಾಡ್ತಾ ಇದೆ ಅಂತಂದರೆ, ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ಒಂದು ನಮ್ಮ ಪ್ರೊಡ್ಯೂಸರ್ ಫ್ಯಾಮಿಲಿ ಎಲ್ಲ ಬಂದಿತ್ತು, ಒಂದು ಪ್ರೀಮಿಯರ್ ಶೋ ಆ ಥರ ಒಂದು ಒಂದು ಮಿನಿ ಥಿಯೇಟ್ರಲ್ಲಿ ಬುಕ್ ಮಾಡ್ಕೊಂಡಿದ್ವಿ. ಸೊ ಸಿನಿಮಾ ನೋಡ್ತಾ ಇದ್ವಿ. ಫಸ್ಟ್ ಹಾಫ್ ಸಿನಿಮಾ ನೋಡಿದ್ವಿ, ಊಟ ಎಲ್ಲ ಮಾಡ್ಕೊಂಡು ಬಂದ್ಬಿಟ್ವಿ. ರಾತ್ರಿ ಹತ್ತು ಗಂಟೆ ಆಯಿತು ಸೆಕೆಂಡ್ ಹಾಫ್ ನೋಡೋಕ್ಕೆ. ಸೆಕೆಂಡ್ ಹಾಫ್ ಒಂದು ಫಿಫ್ಟಿ ಫೈವ್ ಮಿನಿಟ್ಸ್ ಇದೆ. ಸೊ ನೋಡ್ತಾ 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 ನಮ್ಮ ಪ್ರೊಡ್ಯೂಸರ್ ಮಗ ಇದ್ದಾನೆ ಸರ್, ಬರ್ತಾರೆ ಇವಾಗ. ಸೊ ಅವ್ರ ಮಗ ಚಿಕ್ಕವನಿದ್ದಾನೆ, ಅವ ಸಾಂಗಲ್ಲಿ ಡೋಲಕ್ ಬಡಿಸ್ತಾನೆ ಅವನೇ.
ಹಾ.
ನೋಡ್ತಾ ನೋಡ್ತಾ ಎಷ್ಟು ಎಂಜಾಯ್ ಮಾಡಿದ್ರು. ಆ ಒಂದು ಸೀನ್ ಬರುತ್ತೆ ಸರ್, ಕ್ಲೈಮ್ಯಾಕ್ಸ್ ಬಂದಾಗ ಅಳ್ತಾ ಇದ್ದಾನೆ. ನನಗೆ ಆಶ್ಚರ್ಯ ನೋಡಿ ಸರ್, ಈಗ ದೊಡ್ಡೋರ್ನ ನಾವು ಅಳಿಸ್ಬೋದು, ಏನೋ ಮಾಡ್ಬೋದು ಅವ್ರಿಗಿಲ್ಲ, ಆದ್ರೆ ಮಕ್ಕಳು ಅಳ್ತಾರಲ್ಲ ಒಂದು ಸಿನಿಮಾ ನೋಡಿ, ಅದು ತುಂಬಾ ಕನೆಕ್ಟ್ ಆಗುತ್ತೆ. ಮತ್ತೆ ನಾವು ಸಿನಿಮಾ ಸ್ಟಾಪ್ ಮಾಡಿ ಯಾಕೆ ಅಳ್ತಿದ್ಯ ಅಂತ ಕೇಳಿದಾಗ ಆ puppy ನಾಯಿ ಕೊಡಕ್ಕೆ ಅವನು ಒಂದು ಒಂದು ಸಂಬಂಧ ಹೇಳ್ತಾವನೆ. ಅಂದ್ರೆ ಅಷ್ಟು ಅವನಿಗೆ ಕನೆಕ್ಟ್ ಆಗಿದೆ ಸಿನಿಮಾ. ಅಂದ್ರೆ ಮಕ್ಕಳಿಗೆ ಇದು ಅಷ್ಟು ಕನೆಕ್ಟ್ ಆಗಿದೆ ಅಂತಂದ್ರೆ ದೊಡ್ಡವ್ರಿಗೆ ನಿಜವಾಗ್ಲೂ ಕನೆಕ್ಟ್ ಆಗುತ್ತೆ. ಸೊ ಮಕ್ಕಳ ಜೊತೆನೆ ನೋಡ್ಬೇಕಿದು ಸಿನಿಮಾ ಅಂತ ನನ್ನ ಆಸೆ ಸರ್.
ಈ ನಾಯಿ ಒಟ್ಟಿಗೆ ಆಕ್ಟ್ ಮಾಡಿದ್ರಲ್ಲಪ್ಪ ನೀವಿಬ್ರು, ಎಷ್ಟು ದಿನ ಆಕ್ಟ್ ಮಾಡಿದ್ರಿ?
ಹ್ಞೂ ಸರ್. ಒಂದು ಎರಡು ತಿಂಗಳು ನೋಡಿ.
ಕೊನೆಗೂ ಆ ನಾಯಿಯನ್ನೊಟ್ಟಿಗೆ ಒಂದು ನಿಮ್ಮ ಅಟ್ಯಾಚ್ಮೆಂಟ್ ಬೆಳೆದಿತ್ತ?
ಹಾಂ ಸರ್.
ನಾಯಿ ಒಟ್ಟಿಗೆ ಒಂದು ಸಂಬಂಧ ಬೆಳೆದಿತ್ತ ನಿಮ್ಗೆ?
ಹಾಂ ಬೆಳೆದೈತೆ.
ಅದ್ರ ಬಗ್ಗೆ ಹೇಳಿ, ಹೇಗಿತ್ತ ನಾಯಿ?
ಅದು ತುಂಬ ಖುಷಿಯಾಗಿತ್ತು ಅದು. ಫಸ್ಟ್ ಬಂದಾಗ ಇದು ಇಟ್ಟು ಸಣ್ಣ ಕುನ್ನಿ ಇದ್ದಂಗೆ ಇತ್ತು ಅದು.
ಸಣ್ಣ ಕುನ್ನಿ, ಆಮೇಲೆ ನಾಯಿ ಆಯ್ತು.
ಹ್ಞೂ ಅಲ್ಲಿ ಅಲ್ಲಿ ಫಸ್ಟ್
ಹೇಳ ಹೇಳ.
ಇಲ್ಲಿ ರೂಮು ಒಂದು ರೂಮ್ ಐತ್ರಿ, ಅಲ್ಲೇ ಇರ್ತಿದ್ವಿ ನಾವು. ಇವ ನಾವು ನಮ್ಮ ಬೀರಪ್ಪಣ್ಣರು ಎಲ್ಲರೂ ಅಲ್ಲೇ ಇರ್ತಿದ್ವಿ ರೀ. ನಾಯಿ ಹೊಸ್ರು ಅಲ್ಲೇ ಇರ್ತಿದ್ವಿ. ಒಂದಿನ ಅಲ್ಲಿ ಇದು ಆಟ ಆಡಕ್ಕೆ ತಳ ಕರ್ಕೊಂಡು ಹೋಗಿದ್ವಿ ರೀ. ಅದನ್ನ ಇದನ್ನ ಇಸಿ ಕುಂದ್ರಸಕ್ಕೆ ಇಸಿ ಕುಂದ್ರಸಕ್ಕೆ ಕರ್ಕೊಂಡು ಹೋಗಿದ್ರಿ.
ಹ್ಮ್
ಅಲ್ಲಿ ನಾಯಿ ನಾಯಿ ನೋಡಿದ್ರೆ ಅದ್ರ ಸುತ್ತಾರ್ದ ನಿಂತಂಬಿಟ್ಟವು ಅದ್ರ ಕಡಿಯಾಕ.
ಹಾ ಹಾ ಕೊನೆಗೆ
ನಾವು ಅಲ್ಲೇ ಅಲ್ಲೇ ನಿಂತೀವಿ. ನಾವು ನಾವು ಹರ್ರ ಹರ್ರ ಅನ್ನಕತ್ಬಿಟ್ಟವು.
ಹಾ
ನಮಗೆ ಹೆದರಿಕೆ ಬಂದ್ಬಿಟ್ಟೈತಿ, ಎಲ್ಲಿ ಕಡಿತೇವೆ ಅಂತಂದು. ಹೊಳ್ಳಿ ನಾವು ನಾಯಿಗೆ ಮ್ಯಾಕ್ ಹಿಡ್ಕೊಂಬಂದ್ಬಿಟ್ಟಿವಿ. ಅವು ನಾಯಿ ಕಲ್ಲು ತಗೊಂಡು ಹೊಡೆದು ಆತ ಓಡಿಸಿದ್ ನಾವು.
ಹ್ಮ್
ಓಡಿಸಿ ಓಡಿಸ್ದೆ ನಾನು ನಾಯಿ ಹಿಡ್ಕೊಂಡು ಇತ್ತ ಬಂದ್ವಿ. ಇತ್ತ ಹೊಳ್ಳಿ ಮ್ಯಾಕ್ ಹೋದ್ವಿ.
ಹೌದನಾ?
ಮ್ಯಾಕ್ ಹೋಗಿ ಅಲ್ಲಿ ಆಟ ಆಡ್ಸಿದ್ರಿ. ಅಲ್ಲಿ ತುಂಬ ಆಟ ಆಡ್ತಿರಿ ಅದು.
ಸೊ ಈ ಸಿನಿಮಾ ಒಂದು ಆಟದ ತರ ಇತ್ತ ನಿಮ್ಗೆ?
ಹ್ಞೂ ಆಯ್ತು ರೀ.
ಹಾ. ಕಷ್ಟ ಆದದ್ದು ಯಾವ್ದು ಸಿನಿಮಾದಲ್ಲಿ?
ಅಳಸೇನ್ರಿ.
ಹಾ,
ಹ್ಞೂ ಅದು ಲಾಸ್ಟ್ ಮುಗಿಯೋ ಸೀನ್ರಿ ರೀ.
ಅಳಲಿಕ್ ಬಂತ ಅಥವಾ ಅಳಿಸಿದ್ರ?
ಅಳಿಸಿದ್ರಿ.
ಹಾ. ಇನ್ನು ಮುಂದೆ ಸಿನಿಮಾ ಮಾಡ್ತೀರಾ?
ನಾಯಿ
ಏನೋ ಒಂದು ನೆಕ್ಸ್ಟ್ ಪಿಕ್ಚರ್ ಮಾಡ್ತೀರಿ.
ಮಾಡ್ತೀರಾ?
ಹ್ಞೂ ಸರ್.
ಯಾರೊಟ್ಟಿಗೆ?
ಏ ಇವ್ರ ಜೊತೆನೇ ಮಾಡ್ತಾರೆ.
ಹೌದಾ?
ಹ್ಞೂ ಸರ್.
ನಾನು ಹೇಳಿಲ್ಲ ನಿಮ್ಮ ಒಂದ್ ಸಿನಿಮಾನೇ ಸಾಕು. ಅಲ್ಲ
ಪಬ್ಲಿಕ್ ಅಲ್ಲಿ ಕಮಿಟ್ ಮಾಡ್ತಾವ್ರೆ.
ಅಲ್ಲ ಸರ್, ಒಂದು ಸಿನಿಮಾ ಶೂಟ್ ಮಾಡ್ಬೇಕಾದ್ರೆ ನಾವು ಹಸುವಿಂದ ಇದ್ದು ಇವ್ರನ್ನೆಲ್ಲ ತೋರ್ಸ್ಬೇಕಂದು ಇವ್ರು ವಾಶ್ರೂಮ್ ಹೋಗೋರು ಮಬ್ನನ್ ಮಗ ಡೈರೆಕ್ಟರ್ ಅವನು ಯಾವಲ್ಲ ಅಂತ ಬೈಸ್ಕೊಂಡು ನಾನು ನೆಕ್ಸ್ಟ್ ಪಿಕ್ಚರ್ ಇವ್ರ ಜೊತೆ ಕಮಿಟ್ ಆಗ್ಬೇಕಾ ಹೇಳಿ ಸರ್.
ಒಳ್ಳೆಯವರ ಕೆಟ್ಟವರ?
ಒಳ್ಳೆಯವ್ರಿ.
ಹೌದಾ?
ಹ್ಞೂ ಸರ್.
ಅವರೊಟ್ಟಿಗೆ ಮತ್ತೆ ಸಿನಿಮಾ ಮಾಡ್ತೀರಿ?
ಹ್ಞೂ ಮಾಡ್ತೀರಿ.
ಹೌದಾ?
ಹ್ಞೂ ಸರ್.
ಸಪೋಸ್ ಬೇಡ ಅಂದ್ರೆ ಬೇರೆಯವ್ರು ಹಾಕೊಳ್ತಾರೆ ಅಂದ್ರೆ?
ಇಲ್ರಿ ಸರ, ನಾವು ಬರ್ತೀರಿ ಅಂತಂದು ಹೇಳಿ ನಾವು ಹಾಕಿರಿ.
ಹಾ. ಇದರ ನಿರ್ಮಾಣದ ಪ್ರಶ್ನೆ ಬಂದಾಗ ಏನು, ನೀವು ಇನ್ವೆಸ್ಟ್ ಮಾಡಿದ್ದೀರಾ ಅಥವಾ ಹೇಗೆ?
ನಮ್ಮ ಸ್ನೇಹಿತರು ಇದ್ದಾರೆ, ಹಂದಪ್ಪ ಸಂಕನೂರ್ ಅಂತ ಸರ್, ನಮ್ಮ ಗದಗ ಜಿಲ್ಲೆಯವರು, ಗಜೇಂದ್ರಗಡದವರು.
ಹಾ.
ಸೊ ಅವರು ಜೊತೆ ಇದು ಅವರಿಗೆ ಒಂದು ಕತೆ ಹೇಳಿದಾಗ ಅವ್ರು ಆ್ಯಕ್ಚುಲಿ ಫಸ್ಟು ಒಂದು ಆಲ್ಬಮ್ ಸಾಂಗ್ ಮಾಡೋಣ ಅಂದರು. ನನಗೆ ಅದರಲ್ಲಿ ಇಷ್ಟ ಇಲ್ಲ, ಆಲ್ಬಮ್ ಸಾಂಗ್ ಎಲ್ಲ ಬೇಡ ಸರ್, ಒಂದು ಸಿನಿಮಾ ಇದೆ, ನಾನು ಹೇಳ್ತೀನಿ, ಕತೆ ಹೇಳ್ತೀನಿ, ಅದು ನನಗೆ ಕಾಡ್ತಾ ಇತ್ತು puppy ಆ ಕತೆಗಳು ಹೇಳ್ಬೇಕಂದ್ರೆ. ಅವ್ರಿಗೆ ಆ ಸ್ಟೋರಿ ಹೇಳಿದಾಗ ಅವ್ರಿಗೆ ಒಂದು ಇಂಪ್ರೆಸ್ ಆಯಿತು, ನನ್ನ ಮೇಲೆ ಒಂದು ಏನೋ ಬಿಲೀವ್ ಬಂತು. ಸೊ ಆಯ್ತು, ಖಂಡಿತ ಮಾಡೋಣ ಅಂತಂದು ಮೂವ್ ಆಗಿರೋದು ಸರ್.
ಹ್ಮ್.
ಎಲ್ಲ ನಮ್ಮ ಖರ್ಚು ವೆಚ್ಚ ಎಲ್ಲ ಅವರೇ, ನಮ್ಮ ಅಂದಪ್ಪ ಸಂಕನೂರ್.
ಇದು ಬಹಳ ದೊಡ್ಡ ಮಟ್ಟದ ಖರ್ಚಾಯ್ತಾ ಅಥವಾ ಹೇಗೆ?
ಆಗಿದೆ ಸರ್. ತುಂಬಾ ಕಡಿಮೆ ಅಂತಾನೂ ಹೇಳಂಗಿಲ್ಲ, ತುಂಬಾ ದೊಡ್ಡದು ಅಂತಾನೂ ಹೇಳಂಗಿಲ್ಲ. ಯಾಕೆ ಸಿನಿಮಾ ನೋಡೋರ್ಗೆ, ಅದು ಟ್ರೈಲರ್ ನೋಡೋರ್ಗೆ ಗೊತ್ತಾಗುತ್ತೆ. ಏನಂತಂದ್ರೆ ಆ ಕೆಲವೊಂದು ಈ ತರ ಸಿನಿಮಾಗಳು ಏನಾಗುತ್ತೆ ಗೊತ್ತಾ ಸರ್, ಶೂಟ್ ಮಾಡೋದನ್ನ ಖರ್ಚಾಗಲ್ಲ, ಯಾಕಂದ್ರೆ ಕ್ರೂ ಮೆಂಬರ್ಸ್ ಕಡಿಮೆನೇ ಇರ್ತೀವಿ ನಾವು. ಸೊ ಬಟ್ ಎಡಿಟಿಂಗು ಡಬ್ಬಿಂಗ್ ಅಂತ ಬಂದಾಗ ಅದು ತ್ರೀ ತ್ರೀ ಮಂತ್ಸು ಎಲ್ಲ ವರ್ಕ್ ಮಾಡಿದ್ದೀನಿ. Music music editing three times change ಮಾಡಿದ್ದೀನಿ ಸರ್. ಅದಕ್ಕೆ ಒಂದು ಫೈವ್ ಮಂತ್ಸ್ ತಗೊಂಡಿದ್ದೀನಿ.
ಯಾವ್ದೆಲ್ಲ ನಿಮ್ಮ ಟೀಮ್ ಏನು?
So N M Vishwa sir editor, so B Suresh Babu ಅಂತ ಕ್ಯಾಮ ಸಿನಿಮಾಟೋಗ್ರಾಫರ್, ಶ್ರಾವಣ್ ಸುಬ್ರಹ್ಮಣ್ಯ, ಶ್ರೀಕಂಠ, ಶಿವಣ್ಣ ಸಿನಿಮಾ ಎಲ್ಲ ಮಾಡಿದ್ದಾರೆ.
ಹಾ.
ಸೊ ಅವರು, ಆಮೇಲೆ ಶ್ರೀಧರ ಕಶ್ಯಪ ಅಂತ ಮ್ಯೂಸಿಕ್ ಡೈರೆಕ್ಟರ್. ಸೊ ಈ ಈ ಇಷ್ಟು ನಮ್ಮ ಮೇ ಮೇಜರ್ ಟೀಮ್ ಅಂತ ಹೇಳ್ಕೋಬೋದು ಸರ್.
ಹ್ಮ್ ಹ್ಮ್. ಬಿಡುಗಡೆ ಅಂತ ಬಂದಾಗ ಎಷ್ಟರ ಮಟ್ಟಿಗೆ ನಿಮಗೆ ಆ ಆ ದಿಕ್ಕಿನಲ್ಲಿ ಪ್ರೋತ್ಸಾಹ ಸಿಗ್ತಾ ಇದೆ?
ಸಿಗ್ತಾ ಇದೆ ಸರ್ ಎಲ್ಲ.
ಯಾಕಂದ್ರೆ ಹೊಸಬರಿಗೆ ಸಿನಿಮಾ ಮಾಡೋದು ಮುಖ್ಯ ಅಲ್ಲ, ಈಗ ಸಿನಿಮಾ ಬಿಡುಗಡೆ ಮಾಡೋದು ಮುಖ್ಯ.
ಅದೇ ಸರ್, ನನಗೆ ನನಗೆ ನಿಜ ಹೇಳ ಸರ್, ನನಗೆ ಅನ್ಸಿದ್ದ ನಾನು ಸಿನಿಮಾ ಮಾಡೋಕೆ ಇಷ್ಟ ಸರ್.
ಹ್ಮ್.
ಈ ರಿಲೀಸ್ ಮಾಡೋದಿದೆಯಲ್ಲ, ಅದು ಒಬ್ಬ ಡೈರೆಕ್ಟ್ರಿಗೆ ತುಂಬಾ ಹಿಂ ಇದು ಏನಂತಂದ್ರೆ ಹಿಂಸೆ ಸರ್, ನಿಜ ಅದು.
ಹಿಂಸೆ,
ಯಾಕಂದ್ರೆ ಪ್ರಾಡಕ್ಟು ರೆಡಿ ಮಾಡಿ ಅದು ಕೊಡೋದಿದೆಯಲ್ಲ, ಒಬ್ಬ ಪ್ರಾಡಕ್ಟರ್ ನಾನು ನಾನು ರೆಡಿ ಮಾಡ್ಬೋದು ನಾನು ನಿಜ ಈ ಥರ. ಯಾಕಂದ್ರೆ ನಮಗೆ ಮೆಂಟಲಿ ಫ್ರೀ ಆಗಿದ್ದಾಗ ಈ ಥರ ತುಂಬಾ ಕತೆಗಳನ್ನು ಬರಿಬೋದು.
ಅದನ್ನ ಮಾರಾಟ ಮಾಡ,
ಅದನ್ನು ಮತ್ತೆ ನಾನು ಮಾರಾಟ ಮಾಡಕ್ಕಂತ ನಿಂತಾಗ, ಯಾಕಂದ್ರೆ ಬೇರೆ ದಾರಿ ಇಲ್ಲ ಸರ್, ನಾವೇ ಮಾಡಿದ್ದು ನಾವೇ ಮಾಡಬೇಕು.
ಹೌದು,
ಸೊ ನಮಗೆ ಬ್ಯಾಕ್ ಯಾರೂ ಇಲ್ಲ ಸಿನಿಮಾ ರಂಗದಲ್ಲಿ.
ಸಪೋರ್ಟ್ ಇಲ್ಲ. ಹೌದು.
ಸೊ ನಾವು ಈ ತರ ಮಕ್ಕಳನ್ನ ಇಟ್ಕೊಂಡು ಮಾಡ್ಬೇಕಂದಾಗ ಕಂಟೆಂಟ್ ಇಂದನೇ ಹೋಗ್ಬೇಕು. ಸೊ ಆ ಕಂಟೆಂಟ್ ನಮಗೆ ದಾರಿ ತೋರಿಸಿದ್ದು ಆ ಟ್ರೈಲರ್ ಸರ್. ಆ ಟ್ರೈಲರ್ ವೈ ವೈರಲ್ ಆಗಿರೋದ್ರಿಂದನೇ ನಮಗೆ ಒಂದು ಎಲ್ಲರಿಗೆ ಹೋಗಿ ಬಂದಿರೋದು. ಉತ್ತರ ಕರ್ನಾಟಕ ಸೈಡ್ ತುಂಬಾ ಜನ ಎಲ್ಲ ವೇಟ್ ಮಾಡ್ತಾ ಇದ್ದಾರೆ.
ಯಾದಿ ಸ್ವಲ್ಪ ಅಲ್ಲಿ ಅರ್ಜೆಂಟ್ ಕೊಡ್ರಿ ಬರೋಣ.
ಮಗನ ನಂಗೆ ಅರ್ಜೆಂಟ್ ಬಂದಾಗ ನೀ ಹಿಂಗ ಬಂದೇನ್ಲೆ?
ಅವನವ್ನು ಬೆಂಗಳೂರಾಗ ಉಸಿರಾಡಕ್ಕ ಒಳ್ಳೆ ಗಾಳಿ ಸಿಗವಲ್ತು. ಈ ನನ್ನ ಮಗಂಗೆ ಏಲಕ್ ತಣ್ಣನ್ ಗಾಳಿ ಬೇಕಂತ.
ಹ್ಮ್
ಸೊ ನಮ್ಮ ಭಾಗದ ಕತೆ ಇಷ್ಟು ಚೆನ್ನಾಗಿ ಹೇಳ್ತಾರೆ, ನಾವು ಗೆಲ್ಲಿಸ್ತೀವಿ ಅನ್ನೋದು ಒಂದು ಭರವಸೆ ಕೊಟ್ಟಿದ್ದಾರೆ.
ಹ್ಮ್.
ಸೊ ಈ ತರ ನಡೀತಾ ಇದೆ ಸರ್. ಬಟ್ ಒಬ್ಬ ಫಿಲ್ಮ್ ಮೇಕರ್ ನಾನು ಸಿನಿಮಾ ಮಾಡೋದಿಷ್ಟ ನನಗೆ, ಪ್ರಮೋಷನ್ ಮಾಡೋದಕ್ಕಿಂತ ಸಿನಿಮಾ ಮಾಡೋದಿಷ್ಟ ಸರ್.
ಸಿನಿಮಾದ ಯಾವ್ದೋ ಒಂದು ಡೈಲಾಗ್ ಹೇಳ್ತೀರಾ?
ನಮ್ಮ ರಾಷ್ಟ್ರದ ಹಣ್ಣು ಮಾರೋಣ ನನ್ಲಿ.
ಉಂಡ್ಲಿ ನೀನೇನ್ ಹಾಕಂದಿ?
ನಾ ಟೊಮೆಟೊ ಅನ್ಕೊಂಬಿಟ್ಟಿಲ್ಲಿ.
ಮಬ್ಬ ತರಕಾರಿಲೆ?
ಎರಡು ಹಣ್ಣದು ಅಲ್ಲ, ಅದಕ್ಕೆ ನಮ್ಗೆ ಕನ್ಫ್ಯೂಸ್ ಹಿಡಿದು ಬಿಟ್ಟೈತ್ಲಿ.
ಹಾ, ಹೌದೇನು?
ಹ್ಞೂ
ನೀನೆ
ಇದಾದ ಪರ್ಸ ನಾಯಿ ಕುನ್ನಕ್ಕೆ ಬಂದಿಲ್ಲ.
ಕುನ್ನೆಲ್ ಬದ್ರ ಹೆಸರು puppy ಅಂತ.
ಆ ಅದ್ಯಾವ್ದು ಪಪ್ಪೆ ಕೊಪ್ಪೆ?
ಕೊಪ್ಪೆ ಅಲ್ಲ ನೀನು ಅವನು puppy.
ಹ್ಞೂ ಹ್ಞೂ ಎಲ್ಲಿಂದ ಕಾಲ್ ಮಾಡ್ಕೊಂಬಂದ್ರಿ?
ಕ ನೋಡ್ಯಾದ ಎಷ್ಟು ಕಷ್ಟಪಟ್ಟು ಹುಡ್ಕೊಂಬಂದೀವಿ, ಕಾವು ಮಾಡ್ಕೊಂಬಂದೀವಿ ಅಂತ. ಕಾವು ಮಾಡ್ಕೊಂಬಂದದ್ದಲ್ಲ ಅದು.
ಹ್ಞೂ
ನಾನು ನಮ್ಮ ಫ್ರೆಂಡ್ ಎಷ್ಟು ಕಷ್ಟಪಟ್ಟು ಹುಡ್ಕೊಂಬಂದು ಗೊತ್ತೈತೆ ನಿಂಗೆ?
ಗೊತ್ತಿಲ್ಲ.
ಏ ಬಾಲೆ, ಅದು ಉರ್ತಾಕ್ ತಿಂದ್ರೆ ತಲೆ ಹಾಕ್ಬೇಕೈತೆ ನಮ್ಗೆ, ಹೋಂಬಾ.
ಅವನ ಒಂದು ಭಾಷೆನೇ ಚಂದ ಸರ್ ಅದು ಹೇಳಕ್ಕೆ.
ಚಂದ ಚಂದ ಚಂದ.
ಅದು ಇನ್ ಸ್ವಲ್ಪ ಲೌಡಾಗಿ ಮಾತಾಡ್ತಾ ಇಲ್ಲ ಅವನು.
ಹೌದು. ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿ ಮನೆಗೆ ಹೋದಾಗ ಮನೆಯಲ್ಲಿ ನಿಮ್ಮ ಕುಟುಂಬದವರೆಲ್ಲ ಏನಂದ್ರಪ್ಪ?
ಏ ಚೆನ್ನಾಗಿ ಮಾಡ್ರಿಲಿ, ಭಾರಿ ಖುಷಿ ಆತ್ರಲ್ಲಿ ಹಂಗೆ ಹಂಗೆ ಅಂತಂದ್ರೆ. ಮತ್ತು ಹಂಗೆ ಕಷ್ಟಪಟ್ಟು ನೋಡಿವಪ್ಪ, ಅವರು ಡೈರೆಕ್ಟ್ರು ಎಲ್ಲ ಅವರೇ ನೋಡ್ಕೊಂತಾರೆ, ನಮಗೆ ಊಟ ಪಾಠ ಎಲ್ಲ ಅವ್ರದ್ದೇ ಅವರೇ ತಂದು ಕೊಡ್ತಾರೆ ಅಂತಂದೆ. ಹೌದಲ್ಲ ಅಂತಂದ್ರು.
ಈ ಟ್ರೈಲರ್ ಬಿಟ್ಗ ಬಿಡಿಗೆ ಬಿಡುಗಡೆ ಆಗಿದೆ, ಈಗ ಹಾಡು ಬಂತಲ್ಲ, ಅದನ್ನೆಲ್ಲ ನೋಡಿದಾರ?
ಹ್ಞೂ ಸರ್. ಎಲ್ಲರೂ ನೋಡ್ಯಾರಿ, PHOTO ತಕೊಂಡ್ ಬರ್ಲಿ, ಇಲ್ಲಿ puppy ಸಿನಿಮಾ ಇರೋ ಹೊಂಟ ನೋಡ್ರಿ, PHOTO ತಕೊಂಡ್ ಬರ್ಲಿ ಅಂತಾರೆ.
ಹೌದಾ? ಹಾ, ಯಾರಾದ್ರೂ ಹುಡುಗಿರ್ ಗಿಡಿಯರೆಲ್ಲ PHOTO ತೆಗಿಲಿಕ್ಕೆ ಬಂದ್ರ?
ಬಂದಾರ.
ಇಲ್ಲ,
ಹುಡುಗಿಯರು ಬಂದಿಲ್ರಿ, ಹುಡುಗರು ಬಂದಾರ.
ಹುಡುಗಿರ್ ಬರ್ಲಿಲ್ಲ.
ಇಲ್ರಿ, ಏ ಹುಡುಗಿ ಜೊತೆ ತಕ್ಷಣ ಅಲ್ರಿ ನಾವು, ಹುಡುಗಿ
ಏ
ಮತ್ತೆ ಮನೆಯವ್ರು ಬರ್ತಾರೆ.
ಜೊತೆ ತಕ್ಷಣ ಅಲ್ರಿ.
ಹುಡುಗಿರ್ ನೀವು PHOTO ತೆಗಿಸಿಲ್ಲ?
ಇಲ್ರಿ ಇಲ್ರಿ
ತೆಗಿಸಿಲ್ಲ. ಓ, ನಿನ್ನ ಮಗು ಇವರೆಲ್ಲ ನೋಡಿದ್ರನಪ್ಪ, ಏನಂದ್ರು ಟ್ರೈಲರು ಮತ್ತೆ ಹಾಡೆಲ್ಲ ನೋಡಿ?
ಹ್ಞೂ ಸರ್. ನೋಡಿದ್ರು, ಎಲ್ಲ ಚೆನ್ನಾಗೈತೆ ಅಂತ ಹೇಳಿದ್ರು. ಅಂಗಡಿಗೆ ಹೋದೆ, ಒಬ್ಬೊಬ್ರು ಓಯ್ ನೀನೆಲ್ಲ puppy ಸಿನಿಮಾ ಮಾಡಿದ್ದು, ಬಾಯಲ್ಲಿ ಒಂದು PHOTO ತೆಗಿಬೇಕು, ಹೋದಾಗೆಲ್ಲ ಏನೇನೋ ಕೊಟ್ಟು ಕಳಿಸ್ತಿರ್ತಾರೆ.
ಹೌದಾ?
ಹಾಂ ಸರ್.
ಓ, ಇನ್ನು ರೀಲ್ಸ್ ಎಲ್ಲ ಮುಂದುವರಿತದ?
ಇಲ್ರಿ, ಈಗ ಮಾಡಲ್ರಿ.
ಏನ್ ಮಾಡೋದಿಲ್ಲ ಯಾಕೆ?
ಇಲ್ರಿ, ಈಗ ಸಿನಿಮಾ ಮಾಡಿದಲ್ರಿ, ದೊಡ್ಡದಾಗ ಮಾಡೀವ್ರಿ.
ಹೌದಾ? ಸಿನಿಮಾ ಸಿನಿಮಾ ಮಾಡಿದ್ಮೇಲೆ ರೀಲ್ಸ್ ಇಲ್ಲ.
ಹ್ಞೂ
ನಿನಗೆ ಸಿನಿಮಾ ಮಾಡ್ಬೇಕು ಅಂತಿತ್ತ?
ಇದ್ದಿದ್ದಿಲ್ರಿ.
ಇಲ್ಲ.
ಇಲ್ರಿ, ಈ ಊರು ಒಮ್ಮಟ ನೋಡಿಲ್ರಿ ನಾ, ಇದೇ ಫಸ್ಟ.
ಬೆಂಗಳೂರೇ ನೋಡಿರ್ಲಿಲ್ಲ, ಇದೇ ಫಸ್ಟ್.
ಇಲ್ರಿ, ಇದೇ ಫಸ್ಟ್ ರೀ ನಾವು ಬಂದದ್ದು.
ಏನನ್ನಿಸ್ತು ಬೆಂಗಳೂರು?
ನನಗೆ ತುಂಬ ಖುಷಿ ಅನ್ಸೈತೆ ರೀ. ಫಸ್ಟಿಗೆ ಬಂದಾಗ ಒಂದು ಸಲ ಹೆದ್ರಿಕೆ ಬಂದಾಗ ಆತ್ರಿ, ಒಳ್ಳೆ ಬರ್ತಾ ಬರ್ತಾ ಖುಷಿ ಆಯ್ತು ರೀ.
ಹಾ, ಹೌದಾ?
ಹ್ಞೂ
ಈಗ ಊರ್ಗ್ ಹೋಗೋದು ಬೇಡ ಅಂತ ಅನಿಸ್ತಾ ಇದೆಯಾ?
ಹ್ಞೂ ಸರ್.
ಇಲ್ಲೇ ಉಳಿದ್ ಬಿಡೋಣ ಅಂತ?
ಹ್ಞೂ
<laughs> ನೋಡಿ, ನಾವೆಲ್ಲ ಬೆಂಗಳೂರು ಬಿಡ್ಬೇಕು ಅಂತಂದ್ರೆ ಈ ಮಕ್ಕಳಿಗೆ ಬೆಂಗಳೂರು ಅಷ್ಟು ಆಕರ್ಷಣೆ.
ಇಲ್ಲ, ಫಸ್ಟ್ ಅವ್ರಿಗೆ ನಮ್ಮ ಜೊತೆ ಕಳ್ಸಕ್ ತುಂಬಾ ಭಯ ಆಯ್ತು ಸರ್ ಇವ್ರನ್ನ ತಂದೆ ತಾಯಿನ.
ಹಾ,
ಫಸ್ಟು ಸರಿ ಬಂದಾಗ ಇವ್ರ ಅಣ್ಣ ಬಂದಿದ್ದ ನಮ್ಮ ಜೊತೆ. ಸೊ ಒಂದು ವಾರ ಇದ್ದ ಅವ್ರು, ನಮ್ಮ ಒಂದು ವಾರ ಇದ್ದು, ಸೊ ನಾವು ಹೆಂಗ್ ಕೇರ್ ತಗೊಂತೀವಿ ಅನ್ನೋದು ಗೊತ್ತಾದ್ಮೇಲೆ ಇವಾಗ ಯಾರು ಇಲ್ಲ ಸರ್, ಬೆಂಗಳೂರಿಗೆ ಕಳ್ಸ್ಬೇಕಾ, ಫಸ್ಟ್ ಅವ್ನು ಕಳ್ಸ್ರಿ ಅಂತ ಟ್ರೈನ್ ಬುಕ್ ಮಾಡಿ ಕಳಿಸ್ತಾರೆ. ಅಂದ್ರೆ ಇವನ್ ಬಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನ ಆಯ್ತು ಸರ್.
ಹ್ಮ್,
ಅವ್ರ ಮನೆಯವರು ಕಾಲ್ ಮಾಡಲ್ಲ ನಮಗೆ. ಅಂದ್ರೆ ಅಷ್ಟು ಒಂದು ಬಿಲೀವ್ ಅಷ್ಟೇ, ಚೆನ್ನಾಗಿ ಒಂದ್ಸತೆ ನೋಡ್ಕೊಂಡ್ರೆ.
ಅದೇ ಅದೇ ಅದೇ.
ಅವ್ರ ಅಪ್ಪಾರು ಹೇಳ್ತಾರೆ, ಅಲ್ಲೇ ಇಟ್ಕೊಂಡ್ಬಿಡಿ, ಏನಾರು ಕೆಲಸ ಕೊಟ್ಟರು ನಿಮ್ಮ ಹತ್ರ ಇಲ್ಲಿ ಬೇಡ ಅಂತ. ಅಲ್ಲಿ ಊರಲ್ಲಿ ಹಳ್ಳಿಲಿ ಇದ್ರೆ ಅದೇ ರೀ, ಹುಡುಗರ ಜೊತೆ ಎಲ್ಲ ತಿರ್ಗಕ್ ಹೋಗೋದು, ಇದು ಮಾಡೋದು ಎಲ್ಲ.
ಹಾ, ಹೋಕ್ರಿ ಅಲ್ಲ, ತಿರ್ಗಾಡೋದು.
ಹ್ಞೂ ತಿರ್ಗಾಡಲ್ರಿ, ಸೀದಾ ಹೊಲ್ದಾಗ ಹೊಕ್ಕಿವಿ ನಾವು, ಹೊಲ್ದಾಗ ಹೊಕ್ಕಿವಿ ನಾವು.
ಆ ಹೊಲದಲ್ಲಿ.
ಹ್ಞೂ.
ಸೊ ನಿಮ್ಮ ನಿರ್ಮಾಪಕರನ್ನ ಮತ್ತು ಎಡಿಟರ್ ಅನ್ನ ಮಾತಾಡ್ಸೋಣ.
ಹಾ, ಮಾತಾಡ್ಸೋಣ ಸರ್.